ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. Hi friends, welcome back to Family Ruchi. ಮಾಘ ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಐದನೇ ದಿನವನ್ನು ವಸಂತ ಪಂಚಮಿ ಅಥವಾ ಸರಸ್ವತಿ ಪಂಚಮಿ ಅಥವಾ ಸರಸ್ವತಿ ಜಯಂತಿ ಅಥವಾ ಶ್ರೀ ಪಂಚಮಿ ಎಂದು ಕರೆಯುತ್ತಾರೆ. ಈ ದಿನ ವಿದ್ಯೆಯ ಅಧಿದೇವತೆ ತಾಯಿ ಸರಸ್ವತಿ ಆವಿರ್ಭವಿಸಿದ ದಿನ. ಇನ್ನು ವಸಂತ ಪಂಚಮಿ ದಿನ ಬ್ರಹ್ಮದೇವರ ಮುಖದಿಂದ ಸರಸ್ವತಿ ದೇವಿಯು ಅವತರಿಸಿದಳು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ವಸಂತ ಪಂಚಮಿ ದಿನದಿಂದ ಪ್ರಾರಂಭವಾಗುವ ವಸಂತೋತ್ಸವ ನಿಸರ್ಗದ ಉತ್ಸವವೇ ಆಗಿದೆ. ಯಾವಾಗಲೂ ಸುಂದರವಾಗಿ ಕಾಣಿಸುವ ನಿಸರ್ಗವು ವಸಂತ ಋತುವಿನಲ್ಲಿ ಬಣ್ಣ ಬಣ್ಣದ ಹೂಗಳಿಂದ ಇನ್ನಷ್ಟು ರಮಣೀಯವಾಗಿ ಕಾಣಿಸುತ್ತದೆ. ವಸಂತ ಪಂಚಮಿಯ ಮಹತ್ವ, ಸರಳ ಪೂಜಾ ವಿಧಾನ ಮತ್ತು ಮಂತ್ರ, ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಇನ್ನು ಯಾವ ಕೆಲಸಗಳನ್ನು ವಸಂತ ಪಂಚಮಿ ದಿನದಂದು ಮಾಡಬಾರದು, ಇನ್ನು ಪೂಜೆ ಮಾಡೋದ್ರಿಂದ ಆಗುವ ಉಪಯೋಗಗಳೇನು, ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇನ್ನು ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ವಸಂತ ಪಂಚಮಿಯು ಸರಸ್ವತಿ ದೇವಿಯ ದಿನವಾಗಿರುವುದರಿಂದ ಈ ದಿನ ಸರಸ್ವತಿ ದೇವಿಯನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸಿದರೆ ಸರಸ್ವತಿ ದೇವಿಯು ಜ್ಞಾನ, ವಿವೇಕ, ಸಂಗೀತ, ಕಲೆ, ಯಶಸ್ಸು ಮತ್ತು ಬುದ್ಧಿವಂತಿಕೆ ಎಲ್ಲವನ್ನೂ ನೀಡುತ್ತಾಳೆ. ಇನ್ನು ವಸಂತ ಋತುವನ್ನು ಋತುಮಾನ ರಾಜ ಎಂದು ಶ್ರೀಕೃಷ್ಣನು ವರ್ಣಿಸಿದ್ದಾನೆ. ಈ ವರ್ಷ ವಸಂತ ಪಂಚಮಿ ಅಥವಾ ಬಸಂತ ಪಂಚಮಿ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಅಂದರೆ ಬುಧವಾರದ ದಿನ ಆಚರಿಸಲಾಗುತ್ತದೆ. ಪಂಚಮಿ ತಿಥಿ ಬಂದು ಫೆಬ್ರವರಿ ಹದಿಮೂರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಹದಿನಾಲ್ಕನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ವಸಂತ ಪಂಚಮಿ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಬಿಳಿ ಅಥವಾ ಹಳದಿ ಬಟ್ಟೆಗಳನ್ನು ಧರಿಸಿ ನಂತರ ದೇವರ ಕೋಣೆಯನ್ನು ಸ್ವಚ್ಛ ಮಾಡಿ ದೇವರಿಗೆ ಅರಿಶಿನ, ಕುಂಕುಮ, ಗಂಧ, ಕಮಲದ ಹೂವು, ಹಣ್ಣನ್ನು ಅರ್ಪಿಸಿ ನಂತರ ಮಕ್ಕಳು ಓದುವುದಕ್ಕೆ ಬಳಸುವ ನೋಟ್ಬುಕ್ಸ್, ಲ್ಯಾಪ್ಟಾಪ್, ಪೆನ್, ಪೆನ್ಸಿಲ್ ಎಲ್ಲ ವಸ್ತುಗಳನ್ನು ದೇವಿಯ ಮುಂದೆ ಇಟ್ಟು ಸರಸ್ವತಿ ದೇವಿಗೆ ಪೂಜೆ ಮಾಡುವ ಮೊದಲು ವಿಘ್ನ ವಿನಾಶಕನಾದ ಗಣೇಶನಿಗೆ ಪೂಜೆ ಮಾಡಿ ನಂತರ ಸರಸ್ವತಿ ದೇವಿಗೆ ಷೋಡೋಪಚಾರದಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ಸಾಧ್ಯವಾದರೆ ಸರಸ್ವತಿ ಅಷ್ಟೋತ್ತರ, ಸರಸ್ವತಿ ದೇವಿಯ ಚಾಲೀಸ್ ಅಥವಾ ಸರಸ್ವತಿ ದೇವಿಯ ಮಂತ್ರ ಅಥವಾ ಶ್ಲೋಕವನ್ನು ನೀವು ಮತ್ತು ಮಕ್ಕಳೆಲ್ಲರೂ ಪಠಿಸಬೇಕಾಗತ್ತೆ. ಇವುಗಳನ್ನು ಪಠಿಸಲು ಸಾಧ್ಯವಾಗದವರು ಈ ಸುಲಭವಾದ ಸರಸ್ವತಿ ದೇವಿಯ ಮಂತ್ರವನ್ನು ಪಠಿಸಬೇಕಾಗತ್ತೆ. ಮಂತ್ರ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ನೋಡಿ. ಓಂ ಸರಸ್ವತೇ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕಾಗತ್ತೆ. ಇನ್ನು ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯಲ್ಲಿನ ಜ್ಞಾನ ವೃದ್ಧಿಯಾಗುತ್ತದೆ ಮತ್ತು ಬುದ್ಧಿವಂತಿಕೆಯು ಹೆಚ್ಚಾಗುತ್ತದೆ. ಇನ್ನು ಜೀವನದಲ್ಲಿ ಯಶಸ್ಸನ್ನು ಬಯಸುವವರು ಸರಸ್ವತಿ ದೇವಿಯ ಮಂತ್ರವನ್ನು ಪಠಿಸುವುದು ಅತ್ಯವಶ್ಯಕ. ವಸಂತ ಪಂಚಮಿ ದಿನದಂದು ದಾನ ಮಾಡುವುದು ತುಂಬ ಒಳ್ಳೆಯದು. ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ಉತ್ತಮ. ವಸಂತ ಪಂಚಮಿ ದಿನದಂದು ಬಡ ಮಕ್ಕಳು ಅಧ್ಯಯನದಲ್ಲಿ ಬಳಸುವ ವಸ್ತುಗಳನ್ನು ದಾನ ಮಾಡಬೇಕು. ಉದಾಹರಣೆಗೆ ಪುಸ್ತಕ, ಪೆನ್ನು, ಪೆನ್ಸಿಲು ಇತ್ಯಾದಿ. ವಸಂತ ಪಂಚಮಿ ದಿನ ಯಾವ ಕೆಲಸಗಳನ್ನು ಮಾಡಬಾರ್ದು ಅಂದರೆ, ಅವತ್ತಿನ ದಿನ ಕಪ್ಪು ಅಥವಾ ವರ್ಣರಂಜಿತ ಬಟ್ಟೆಗಳನ್ನು ಧರಿಸಬಾರದು. ಇನ್ನು ಸರಸ್ವತಿ ದೇವಿಯು ಹಳದಿ ಬಣ್ಣವನ್ನು ಹೆಚ್ಚು ಇಷ್ಟಪಡುತ್ತಾರೆ. ಆದ್ದರಿಂದ ತಾಯಿ ಸರಸ್ವತಿ ಪೂಜೆಯ ದಿನವಾದ ಈ ವಸಂತ ಪಂಚಮಿ ದಿನದಂದು ಹಳದಿ ಅಥವಾ ಬಿಳಿ ಬಟ್ಟೆಗಳನ್ನು ಧರಿಸಬೇಕಾಗತ್ತೆ. ವಸಂತ ಪಂಚಮಿ ದಿನದಂದು ಸ್ನಾನ ಮಾಡದೆ ಆಹಾರವನ್ನು ತೆಗೆದುಕೊಳ್ಳಬಾರದು. ಈ ದಿನ ಜ್ಞಾನ, ಕಲೆ ಮತ್ತು ಸಂಗೀತದ ಅಧಿದೇವತೆಯಾದ ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡಿ ನಂತರವೇ ಆಹಾರವನ್ನು ಸೇವಿಸಬೇಕು. ಇನ್ನು ವಸಂತ ಪಂಚಮಿ ದಿನದಂದು ಕೆಟ್ಟ ಮಾತುಗಳನ್ನು ಮಾತನಾಡಬಾರದು. ಈ ದಿನ ಇತರರಿಗೆ ಕೆಟ್ಟದನ್ನು ಬಯಸಿದರೆ ಅದು ನಮಗೆ ಕೆಟ್ಟದಾಗುವಂತೆ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಈ ದಿನ ಮಾಂಸಾಹಾರ ಮತ್ತು ಮದ್ಯ ಸೇವನೆಯಿಂದ ದೂರವಿರಬೇಕು. ವಸಂತ ಪಂಚಮಿ ದಿನ ಸರಸ್ವತಿ ದೇವಿಯನ್ನು ಪೂಜೆ ಮಾಡಿದರೆ ಉತ್ತಮ ನಡವಳಿಕೆ, ಒಳ್ಳೆಯ ಮಾತುಗಾರಿಕೆ, ಕಲೆ, ಸಂಗೀತ, ಬುದ್ಧಿವಂತಿಕೆ, ಚಾತುರ್ಯತೆ, ಜಾಗರೂಕತೆ, ಶಾಂತಿ, ವಿದ್ಯೆಯಲ್ಲಿ ಏಕಾಗ್ರತೆಯನ್ನು ಪಡೆಯಬಹುದು. ಅಜ್ಞಾನ, ದಡ್ಡತನ, ಜಡತ್ವ, ಬುದ್ಧಿಮಂದತ್ವ, ಅಜಾಗರೂಕತೆ, ಚಂಚಲತೆ ದೂರವಾಗುತ್ತದೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.